ಕಣಗಾಲು ಬಸವನಹಳ್ಳಿ ಕಡವಿನ ಹೊಸಳ್ಳಿ ಮಾರ್ಗದ ಬಸ್ ಸಂಚಾರವನ್ನು ವಿಸ್ತರಣೆ ಮಾಡಬೇಕು ಹಾಗೂ ಕಡವಿನ ಹೊಸಳ್ಳಿ ಗ್ರಾಮದ ಬಳಿ ಎಲ್ಲ ಸಾರಿಗೆ ಬಸ್ಗಳ ನಿಲುಗಡೆ ಸೂಚನೆ ನೀಡಬೇಕು ಎಂದು ಗ್ರಾಮಸ್ಥರು ರಾಮನಾಥಪುರ ಘಟಕ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿದರು. ರಾಮನಾಥಪುರ ಘಟಕದಿಂದ ರೂಟ್ ನಂಬರ್ ಮೂವತ್ನಾಲ್ಕರ ಬಸ್ ರಾತ್ರಿ ಹನ್ನೊಂದು ಗಂಟೆಗೆ ಕೊಣನೂರಿನಲ್ಲಿ ತಂಗುತ್ತಿದೆ. ಆದರೆ ಸದರಿ ಬಸ್ ಸಿದ್ದಾಪುರ ಕಡವಿನಹಳ್ಳಿ ಕೆ ಬಸವನಹಳ್ಳಿ ಮಾರ್ಗದಲ್ಲಿ ಸಂಚರಿಸಿ ಪುಟ್ಟಣ್ಣ ಕಣಗಾಲ್ ತಂಗಿ ಪ್ರತಿದಿನ ಬೆಳಿಗ್ಗೆ ಐದು ಗಂಟೆಗೆ ಪುಟ್ಟಣ್ಣ ಕಣಗಾಲ್ ಗ್ರಾಮದಿಂದ ಕೆ ಬಸವನಹಳ್ಳಿ ಕಡುವಿನ ಹೊಸಳ್ಳಿ ಸಿದ್ದಾಪುರ ಕೊಣನೂರು ಮಾರ್ಗವಾಗಿ ಬೆಂಗಳೂರಿಗೆ ಸಂಚರಿಸುವಂತೆ ಮಾರ್ಗ ವಿಸ್ತರಿಸುವಂತೆ ಗ್ರಾಮಸ್ಥರು ಮನವಿ ಮಾಡಿದರು. ಹಾಗೂ ಕಡುವಿನ ಹೊಸಳ್ಳಿ ಗ್ರಾಮದಲ್ಲಿ ಸಂಚರಿಸುವ ಕೆಲ ಬಸ್ ನಿಲುಗಡೆ ಮಾಡುತ್ತಿಲ್ಲ. ಇದರಿಂದ ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ ಸಮಸ್ಯೆಯಾಗುತ್ತಿದೆ. ಕಡುವಿನ ಹೊಸಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯು ಇಲ್ಲಿದ್ದು ಹಲವು ಗ್ರಾಮದ ಜನರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳಿಗೆ ಆಗಮಿಸುತ್ತಾರೆ. ಜೊತೆಗೆ ನಿತ್ಯ ನೂರಾರು ಶಾಲಾ ಕಾಲೇಜು ಮಕ್ಕಳು ಓಡಾಡುತ್ತಿದ್ದು, ವೇಗದೂತ ಸಾರಿಗೆ ಬಸ್ ಸೇರಿ ಎಲ್ಲ ಬಸ್ಗಳನ್ನ ನಿಲುಗಡೆಗೆ ಸೂಚನೆ ನೀಡಬೇಕು ಎಂದು ಮನವಿ ಮಾಡಿದರು. ಈ ಮಾರ್ಗದಲ್ಲಿ ಸಂಚರಿಸುವ ಎಲ್ಲಾ ಬಸ್ಗಳನ್ನ ನಿಲುಗಡೆ ಮಾಡುವಂತೆ ಸೂಚನೆ ನೀಡಬೇಕು ಎಂದು ಒತ್ತಾಯ ಮಾಡಿದರು. ಇದರಿಂದ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಅನುಕೂಲವಾಗಲಿದೆ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಡುವಿನ ಹೊಸಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಕೆ ಶಂಕರೇಗೌಡ, ಉಪಾಧ್ಯಕ್ಷರಾದ ರೂಪಾ ವೆಂಕಟೇಶ್, ಸದಸ್ಯರಾದ ಸ್ವಾಮಿಗೌಡ, ಲಲಿತ ರಂಗಯ್ಯ, ರೂಪಾ ಮಹೇಶ್, ಮಾಜಿ ಯಜಮಾನ್ ದೇವರಾಜೇಗೌಡ ಹಾಗೂ ಎಲ್ಲಾ ಸದಸ್ಯರು ಹಾಜರಿದ್ದರು. ಇದಕ್ಕೆ ಸ್ಪಂದಿಸಿದ ಘಟಕ ವ್ಯವಸ್ಥಾಪಕರಾದ ಕೃಷ್ಣಪ್ಪ ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.